ಬ್ರೋ, ನಿನ್ನೆ ಕಾಗದ ಮೂವಿ ನೋಡಿದ್ರಲ್ಲ, ಹೇಗ ಅನ್ನಿಸ್ತು ನಿಮಗೆ?
ಆ ನಿನ್ನೆ ತಾನೇ ಕಾಗದ ಮೂವಿ ನೋಡ್ಕೊಂಬಂದು ಒಂದು ಅದ್ಭುತವಾದ ಮೂವಿ ಅಂತಾನೆ ಹೇಳ್ಬೋದು ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಅವರು ಹೀರೋ ಹೀರೋಯಿನ್ನು ನೋಡೋಕ್ ಚಿಕ್ಕವರಿದ್ರು ಕೂಡ ಇಂಥ ಒಂದು ದೊಡ್ಡ ಮೆಸೇಜ್ ಕೊಟ್ಟಿದಾರಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿಗೆ, ಸೂಪರ್ ಗುರು. ಫಸ್ಟ್ ಆಫ್ ಆಲ್ ನಾನು ಡೈರೆಕ್ಟರ್ಗೆ ತುಂಬಾ thanks ಹೇಳ್ತೀನಿ. ಯಾಕಂತ ಹೇಳಿದ್ರೆ ಇಂಥ ಒಳ್ಳೆ ಸ್ಟೋರಿನ ಚಿಕ್ಕ ಹುಡುಗರನ್ನ ಇಟ್ಕೊಂಡು ಇಷ್ಟು ದೊಡ್ಡ ಮೆಸೇಜ್ ಕೊಡೋಕೆ ಹೊರಟಿದ್ದೀರಲ್ಲ, ನಿಮಗೆ ಸಲ್ಯೂಟ್ ಗುರು. ಫಸ್ಟ್ ಆಫ್ ಆಲ್ ಇಂಥ ಮೂವಿನ ನೋಡಿ ಜನಗಳು ಯಾರು ಬಂದು ನೋಡಲ್ಲ. ಜನಗಳಿಗೆ ಬೇಕಾಗಿರೋದು ಇವಾಗ ಎಂಥದ್ದು ಹೇಳಿ? ಚುಚ್ಚೋದು, ಕೊಲೆ ಮಾಡೋದು, ಲವ್ ಮಾಡೋದು, ಓಡಿಸ್ಕೊಂಡು ಹೋಗೋದು, ಏನಾದ್ರು ಮೋಸ ಮಾಡೋದು ಅಂತವಿದ್ರೆ ಜನಗಳು ನೋಡ್ತಾರೆ. ಇಂಥ ಒಳ್ಳೆ ಮೆಸೇಜ್ ಕೊಡೋಕ್ಕಾಗದ ತರ ಮೂವಿ ಇದ್ರೆ ಯಾರು ಬಂದು ಥಿಯೇಟರ್ಗಳಿಗೆ ನೋಡಲ್ಲ. ಇದೇ ಮೂವಿನ ಏನಾದ್ರು ದೊಡ್ಡ ಹೀರೋಗಳು ಮಾಡಿದ್ರೆ ಇಷ್ಟೊತ್ತಿಗೆ ಕಾಗದ ಅನ್ನೋ ಮೂವಿ ಸೂಪರ್ ಹಿಟ್ ಆಗ್ತಾ ಇತ್ತು. ಹಾ, ಇವಾಗ ಕಾಗದ ಮೂವಿ ಪ್ರೀಮಿಯರ್ ಶೋ ಆಯ್ತು, ನಾವೆಲ್ಲ ನೋಡಿದೀವಿ. ಇವಾಗ ನಾಳೆ ರಿಲೀಸ್ ಆಗ್ತಿದೆ, ಎಷ್ಟು ಜನ ಬರ್ತಾರ? ಹಾ, ನೀವೇ ಹೇಳಿ, ಕಾಗದ ಮೂವಿ ಮಾಡಿದಾರಂತ ಎಷ್ಟು ಜನಕ್ಕೆ ಗೊತ್ತು? ಈ ತರ ಮೆಸೇಜ್ ತುಂಬಾ ರೇರು ಗುರು ಬರೋದು ನಮ್ಮ ಕನ್ನಡ ಇಂಡಸ್ಟ್ರಿಲಿ. ಆ ತರ ಮೆಸೇಜ್ ಇವ್ರು ಕೊಟ್ಟಿದ್ದಾರೆ. ಇವರು ಕೀರ್ತಿ ಚಿಕ್ಕದಾದ್ರು ಏನು ಸಾರಿ ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದು ಅಂತಾರಲ್ಲ, ಹಾ ಹಂಗೆ ಈ ಅಂಕಿತ್ ಅವರು ಮತ್ತೆ ಹೀರೋ ಇದಾರಲ್ಲ, ಅವ್ರು ನೋಡಕ್ ಸಣ್ಣ ಹುಡುಗರು, ಬಟ್ ಈ ತರ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದಾರಲ್ಲ, ಹಾ ಅವರು ನಿಜವಾದ ಹೀರೋ ಹೀರೋಯಿನ್ ಗುರು. ಇವತ್ತು ಒಂದ್ ಐದಾರು ಮೂವಿ ಮಾಡಿದೀನಿ, ಎಂಟತ್ತು ಮೂವಿ ಮಾಡಿದೀನಿ, ಹತ್ತು ಮೂವಿ ಮಾಡಿರೋರು ಹೀರೋ ಅಲ್ಲ, ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ತಾರಲ್ಲ ಅವರು ದೊಡ್ಡ ಹೀರೋ. ಈ ಕಾಗದ ಮೂವಿ ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿದ್ರೆ, ಈ ಕೆಲವೊಮ್ಮೆ ಲವ್ ಸ್ಟೋರಿ ಆ ವಯಸ್ಸಲ್ಲಿ ಲವ್ ಮಾಡ್ಬೇಕು ಅನ್ಸುತ್ತೆ, ಮಾಡ್ಬಿಡ್ತಾರೆ. ಬಟ್ ಒಂದ್ ಕಡೆ ಹುಡುಗಂದು ತಪ್ಪಿರಲ್ಲ, ಹುಡುಗಿದ್ದು ತಪ್ಪಿರಲ್ಲ. ಬಟ್ ಕೊನೆಯಲ್ಲಿ ಆ ಪರಿಶುದ್ಧವಾದ ಪ್ರೀತಿ ಇಬ್ಬರಿಗೂ ಸಿಗಲ್ಲ. Because ಒಂದೇ ಒಂದ್ ಅಡ್ಡ ಬರುತ್ತೆ, ಅದು ಏನು ಅಂತ ಎಲ್ರಿಗೂ ಗೊತ್ತು, ಜಾತಿ. ನಾನು ಒಂದ್ ವಿಚಾರ ಹೇಳ್ತೀನಿ, ಕಾಗದ ಮೂವಿ ನೋಡಿ, ನಿಮ್ಮ ಜಾತಿನ ನೀವು ಪ್ರೀತಿ ಮಾಡಿ, ಬಟ್ ಪ್ರೀತಿ ಮಾಡ್ಬೇಕಾದ್ರೆ ನೀವು ಯಾವ ಜಾತಿನೂ ನೋಡಕ್ ಹೋಗ್ಬೇಡಿ. ಯಾಕಂದ್ರೆ ಎಲ್ಲರ ಮೈಯಲ್ಲಿ ಹರಿಯೋ ರಕ್ತ ಒಂದೇ ಗುರು. ಎಲ್ಲಿದೆ ಜಾತಿ ತೋರ್ಸಿ? ಆ ಎಲ್ಲಾ ಜಾತಿಯವ್ರಿಗೂ ಬರೋದು ಸಾವೇ, ಎಲ್ಲಾ ಜಾತಿಯವರು ಅನ್ನನೇ ತಿನ್ನೋದು. ಆ ಹೇಳ್ರಿ, ಎಲ್ಲಿದೆ ಜಾತಿ? ನಾವ್ ಮಾಡ್ಕೊಂಡಿರೋದು ಜಾತಿಗಳನ್ನ. ಹಿಂದಿನ ಕಾಲದಲ್ಲಿತ್ತು ಜಾತಿ ಅದು ಇದು ಅಂತ, ಬಟ್ ಇವಾಗ ಇಲ್ಲ ಗುರು, ಅರ್ಥ ಮಾಡ್ಕೊಳ್ರಿ. ಇವಾಗ ನೈಂಟಿ ಪರ್ಸೆಂಟ್ ಪ್ರಪಂಚದಲ್ಲಿ ಹುಡ್ಗ ಹುಡ್ಗಿರ್ ಲವ್ ಮಾಡ್ತಾ ಇರೋರು ಒಂದೇ ಜಾತಿಯವ್ರನ್ನ ಯಾರು ಲವ್ ಮಾಡ್ತಾ ಇಲ್ಲ. ನೈಂಟಿ ಪರ್ಸೆಂಟ್ ಎಲ್ಲ ಹುಡುಗಿ ಬೇರೆ ಕ್ಯಾಸ್ಟ್ ಆಗಿದ್ರೆ ಹುಡುಗ ಬೇರೆ ಕ್ಯಾಸ್ಟ್, ಹುಡುಗ ಬೇರೆ ಕ್ಯಾಸ್ಟ್ ಆಗಿದ್ರೆ ಹುಡುಗಿ ಬೇರೆ ಕ್ಯಾಸ್ಟ್. ಅದಕ್ಕೋಸ್ಕರ ಇವಾಗ ಲವ್ ಮ್ಯಾರೇಜ್ಗಳು ಆಗ್ತಾ ಇಲ್ಲ. ಅವ್ರ ಕಾಲೇಜಲ್ಲಿ ಓದ್ಬೇಕಾದ್ರೆ ಅವ್ರು ಓಡಾಡ್ಸ್ಕೊಂಡು ಗಿಡಾಡ್ಸ್ಕೊಂಡು ಒಂದ್ ಮೂರ್ನಾಲ್ಕು ವರ್ಷ ಜೊತೆಗಿರ್ತಾರೆ. ಮದ್ವೆ ಅಂತ ಬಂದ್ರೆ ಜಾತಿ ಅಡ್ಡ ಬರುತ್ತೆ ಅನ್ಬಿಟ್ಟು ಲವ್ ಬ್ರೇಕಪ್ ಆಗುತ್ತೆ. ಲವ್ ಬ್ರೇಕಪ್ ಆಗಕ್ಕೆ ಜಾತಿನೇ ಕಾರಣ ಇವಾಗ ನೈಂಟಿ ಪರ್ಸೆಂಟ್ ಪ್ರೆಸೆಂಟ್ ಪ್ರಪಂಚದಲ್ಲಿ. ಹಾ ದಯವಿಟ್ಟು ಪ್ರತಿಯೊಬ್ಬ ಹುಡುಗ ಹುಡುಗಿ ಯಾರ್ಯಾರು ಇವಾಗ ಲವ್ ಮಾಡ್ತಾ ಇರ್ತಾರೆ ಕಾಲೇಜು ಸ್ಕೂಲ್ಗಳಲ್ಲಿ, ಅವರೆಲ್ಲ ಬಂದು ಕಾಗದ ಸಿನಿಮಾ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ರಿಯಾಲಿಟಿ ಅಂದ್ರೆ ಏನು ಅಂತ.
ಬ್ರೋ, ಚಿಕ್ಕ ಚಿಕ್ಕ ಮಕ್ಕಳು ಆಕ್ಟ್ ಮಾಡಿದಾರಲ್ಲ, ಅವ್ರ ಆಕ್ಟಿಂಗ್ ಬಗ್ಗೆ ಏನಾದ್ರು ಹೇಳ್ತೀರಾ?
ಆ ಚಿಕ್ಕ ಮಕ್ಳು ಅಂತಲ್ಲ ಬ್ರೋ, ಇವಾಗ ಅಂಕಿತ್ ಅವ್ರು ಯಾರು ಗೊತ್ತಿಲ್ಲ ಹೇಳಿ, ತುಂಬಾ ತುಂಬಾ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಆಕ್ಟಿಂಗ್ ಮಾಡಿದಂತ ಹುಡುಗಿ ಅದು. ಆ ಬಟ್ ನಿನ್ನೆ ಸೆಲೆಬ್ರಿಟಿ ಶೋ ಅಲ್ಲಿ ನೋಡ್ತಾ ಇದ್ದೆ, ಆ ಪಾಪ ಅಂಕಿತ್ ಅವರು ತುಂಬಾ ಕನ್ನಡ ಮೂವಿಗೆ ಸಪೋರ್ಟ್ ಮಾಡ್ತಾ ಬರ್ತಾರೆ ಹುಡುಗಿ. ಆ ಪ್ರತಿಯೊಂದು ಯಾರ್ದಾರು ಸೆಲೆಬ್ರಿಟಿ ಶೋ ಆದ್ರೆ ಪಾಪ ಮುಂದೆ ಬಂದು ನಿಂತ್ಕೊಂಡು ನೋಡಿ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಅದು ಒಂದು ಕಲಾವಿದೆ. ಬಟ್ ನಿನ್ನೆ ಸೆಲೆಬ್ರಿಟಿ ಶೋಗೆ ಈ ಹುಡುಗಿಗೆ ಸಪೋರ್ಟ್ ಮಾಡಕ್ ಯಾರು ಬಂದಿದ್ರು ಅಂತ ನನಗೆ ಗೊತ್ತಾಗ್ಲಿಲ್ಲ. ಯಾಕೆ
ಕನ್ನಡ ಇಂಡಸ್ಟ್ರಿನೇ ಹಂಗೆ ಅಲ್ವಾ ಬ್ರೋ?
ಕನ್ನಡ ಇಂಡಸ್ಟ್ರಿ ಹಂಗಂತಲ್ಲ ಬ್ರೋ. ಈ ಹುಡುಗಿ ಪಾಪ ಪ್ರತಿ ಸೆಲೆಬ್ರಿಟಿ ಶೋಗ್ ಬಂದು ಎಲ್ರಿಗೂ ಹೆಲ್ಪ್ ಮಾಡ್ತಾ ಇತ್ತು. ಆ ಈ ಹುಡುಗಿನೂ ಒಂದ್ ಸಿನಿಮಾ ಮಾಡಿದೆ, ಈ ಹುಡುಗಿನೂ ಹೀರೋಯಿನ್ ಆಗಿದೆ, ಇವಾಗ ಬಂದ್ ಹೆಲ್ಪ್ ಮಾಡ್ರಿ ಎಲ್ರು ಪಾಪ ಕಲಾವಿದ್ರು. ಆ ಅದೊಂದು ನನ್ಗೆ ನಿನ್ನೆ ಅನ್ಸ್ತು, ಯಾಕೆ ಬಂದಿಲ್ಲ ಯಾರು ಸೆಲೆಬ್ರಿಟಿಗಳು ಪಾಪ ಕಾಗದ ಸಿನಿಮಾಕ್ಕೆ. ಅಟ್ಲೀಸ್ಟ್ ನೀವು ಬರಕ್ ಆಗ್ಲಿಲ್ಲ ಅಂದ್ರೂ ಕೂಡ ಕಾಗದ ಸಿನಿಮಾಕ್ಕೆ ಕೂತಿದ್ದಲ್ಲೇ ಈ ಸಣ್ಣ ಪುಟ್ಟ ಕಲಾವಿದ್ರು ಮಾಡಿದ್ದಾರೆ, ಸಣ್ಣ ಹುಡುಗರು, ಅವ್ರಿಗೆ ಹೆಲ್ಪ್ ಮಾಡ್ರಿ. ಈ ಏಜ್ ಅಲ್ಲಿ ನಾವು ಓದ್ತಾ ಇರ್ಬೇಕಾದ್ರೆ, ಆ ಈ ಏಜ್ ಅಲ್ಲಿ ಇರ್ಬೇಕಾದ್ರೆ ನಮ್ ಸ್ಕೂಲ್ ಕಾಲೇಜ್ಗಳಲ್ಲಿ ಪೆನ್ ಖಾಲಿ ಆದ್ರೆ ಪೆನ್ನೇ ಕೊಡ್ತಿರ್ಲಿಲ್ಲ ನಮ್ ಕ್ಲಾಸ್ ಹುಡುಗಿರು. ಅಂತದ್ರಲ್ಲಿ ಈ ಸಿನಿಮಾದಲ್ಲಿ ಆ ಹುಡುಗಿ ಅವ್ರ ಹುಡುಗನ್ಗೆ ಪ್ರಾಣ ಕೊಡಕ್ ಹೋಯ್ತೈತೆ ಅಂತ ಸಿನಿಮಾ ಮಾಡವ್ರೆ. ಇಂಥ ಸಿನಿಮಾ ನೋಡ್ದೆ ಇನ್ ಯಾವ ಸಿನಿಮಾ ನೋಡ್ತಾರ ಗುರು? ಆ ನಾವ್ ಓದ್ತಾ ಇರ್ಬೇಕಾದ್ರೆ ಈ ತರ ಲವ್ ಸ್ಟೋರಿಗಳು ಏನು ಇರ್ಲಿಲ್ಲ ಆಯ್ತಾ. ಮನೆಗೆ ನಾಲ್ಕ್ ಗಂಟೆಗೆ ಹೋಗ್ಲಿಲ್ಲ ಅಂದ್ರೆ ಅಪ್ಪ ಅಮ್ಮ ಬೂಟ್ ಎತ್ಕೊ ಬರ್ತಿದ್ರು, ಅರ್ಧ ಗಂಟೆ ಲೇಟ್ ಆಯ್ತು ಅಂತ. ಇವಾಗ ಹಂಗಲ್ಲ, ಸ್ಕೂಲ್ ಕಾಲೇಜಲ್ಲಿ ಲವ್ ಮಾಡ್ಕೊಂಡು ಮೂರ್ ಗಂಟೆ ಸ್ಕೂಲ್ ಬಿಟ್ರೆ ಆರ್ ಗಂಟೆಗೆ ಮನೆಗೆ ಹೋಯ್ತಾರೆ ಆಯ್ತಾ. ಇವಾಗಿನ ಜನರೇಷನ್ ದಯವಿಟ್ಟು ಪ್ರತಿಯೊಬ್ರು ಕಾಲೇಜ್ ಸ್ಟೂಡೆಂಟ್ಗಳು ನೋಡ್ಬೇಕಾಗಿರೋ ಮೂವಿ ಕಾಗದ ಬ್ರೋ. ಪ್ರತಿ ತಂದೆ ತಾಯಿಗಳು ನೋಡ್ಬೇಕಾಗಿರೋ ಮೂವಿ. ಯಾಕಂದ್ರೆ ಇತ್ತೀಚೆಗೆ ಜಾತಿ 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 ಅಂತ ತುಂಬಾ ನೋಡಿರ್ತೀರ ನೀವು, ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ನ್ಯೂಸ್ಗಳಾಗಿರ್ಲಿ, ಪ್ರತಿಯೊಂದು ಏನ್ ಅಡ್ಡ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಜಾತಿ ಅನ್ನೋದು ಅಡ್ಡ ಬರುತ್ತೆ ಬ್ರೋ. ಇವಾಗ ತುಂಬಾ ಜನ ಲವ್ ಮಾಡ್ತಾ ಇರೋ ವಿಡಿಯೋ ನೋಡ್ತಾ ಇರೋರು, ಬಟ್ ನೀವು ಒಂದೇ ಜಾತಿಯವ್ರನ್ನ ಲವ್ ಮಾಡ್ತಾ ಇರಲ್ಲ. ಯಾಕಂದ್ರೆ ನಿಮ್ಗೆ ಪ್ರೀತಿ ಮುಖ್ಯ ಆಗಿರುತ್ತೆ, ಅಲ್ಲಿ ಜಾತಿ ಮುಖ್ಯ ಆಗಿರಲ್ಲ. ಪ್ರೀತಿ ಮಾಡೋರ್ಗೆ ಯಾವತ್ತೂ ಜಾತಿ ಮುಖ್ಯ ಆಗಿರಲ್ಲ ಬ್ರದರ್, ಬರೀ ಪ್ರೀತಿಗಷ್ಟೇ ಬೆಲೆ ಕೊಡ್ತಾ ಇರ್ತಾರೆ ಆಯ್ತಾ. ಪರಿಶುದ್ಧವಾದ ಪ್ರೀತಿನ ನೀವು ಜಾತಿ ನೋಡಿ ಹಾಳು ಮಾಡಕ್ ಹೋಗ್ಬೇಡಿ. ಇಬ್ರು ಮನಸಾರೆ ಒಪ್ಕೊಂಡಿದ್ರೆ ಅವ್ರಿಬ್ರು ಚೆನ್ನಾಗಿರ್ತಾರೆ ಅಂದ್ರೆ ಬಿಡಿ, ಚೆನ್ನಾಗಿರ್ಲಿ. ಆ ಅದು ಅದು ದೊಡ್ಡ ಜಾತಿ, ನೀವು ಚೆನ್ನಾಗಿರ್ಲಿ ಅಂತ ಬಿಡ್ತೀರಾ ಗೊತ್ತಾ? ಅದು ಗುರು ದೊಡ್ಡ ಜಾತಿ ಅಂದ್ರೆ. ನಾವು ಮಾಡ್ಕೊಂಡಿದೀವಿ ಆ ಜಾತಿ ನಿಮ್ದು ಈ ಜಾತಿ ನಿಮ್ದು ಅಂತ, ಅದು ಜಾತಿ ಅಲ್ಲ, ಅರ್ಥ ಮಾಡ್ಕೊಂಬಿಡಿ. ದಯವಿಟ್ಟು ಯಾರ್ಯಾರು ಕಾಗದ ಸಿನಿಮಾನ ನೋಡಿಲ್ಲ ಅವ್ರು ಬಂದು ಸಿನಿಮಾನ ನೋಡಿ. ಆ ಆ ಯಾರೋ ಚಿಕ್ಕ ಹುಡುಗರು ಮಾಡವ್ರೆ ಟ್ರೈಲರ್ ನೋಡ್ದೆ, ಅಯ್ಯೋ ಆಡೋ ಹುಡುಗರು ಮೂವಿ ಮಾಡವ್ರೆ ಯಾರು ನೋಡ್ತಾರ ಅಂತ ದಯವಿಟ್ಟು ಹೇಳಕ್ ಹೋಗ್ಬೇಡಿ ಆಯ್ತಾ. ಇಂಥದ್ರಲ್ಲೇ ಸ್ಟೋರಿ ಇರೋದು ಗುರು. ಆ ಇದೇ ಸ್ಟೋರಿನ ಯಾರು ದೊಡ್ಡ ಹೀರೋ ಮಾಡಿದ್ರೆ ಆ ಪಕ್ಕ ಓಡಿರೋದು, ಬಂದ್ ನೋಡ್ತಾ ಇದ್ರು. ಬಟ್ ಇವಾಗ ಸಣ್ಣ ಸಣ್ಣ ಹುಡುಗರು ಮಾಡಿದ್ರೆ ಬಂದ್ ಸಪೋರ್ಟ್ ಮಾಡ್ರಿ. ಆ ಈ ವಯಸ್ಸಿಗೆ ಅವರು ಹೀರೋ ಹೀರೋಯಿನ್ ಪಾತ್ರನ ಮಾಡಿ ಅಷ್ಟು ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಸಣ್ಣ ಪುಟ್ಟ ತಪ್ಪುಗಳಾಗಿರ್ತವೆ, ನಾವು ತಪ್ಪನ್ನ ಹುಡುಕ್ಬಾರ್ದು. ಇಷ್ಟ್ ಕಷ್ಟಪಟ್ಟು ಹೀರೋ ಹೀರೋಯಿನ್ ಸ್ಥಾನದಲ್ಲಿ ನಿಂತು ಆಕ್ಟ್ ಮಾಡಿದಾರಲ್ಲ ಕ್ಯಾಮ್ರಾ ಫೇಸ್ ನ ಎದುರಿಸಿ, ಅದಕ್ಕೆ ಸಲ್ಯೂಟ್ ಮಾಡ್ಬೇಕು ಗುರು ನಾವುಗಳೆಲ್ಲ.
ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ ದುಡ್ಡನ್ನ. ನೂರು ರೂಪಾಯಿ ಇನ್ನೂರು ರೂಪಾಯಿ ಲೆಕ್ಕ ಈ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ನೂರು ಇನ್ನೂರು ಯಾವ್ದು ಲೆಕ್ಕಕ್ಕೆ ಇಲ್ಲ. ದಯವಿಟ್ಟು ನೂರು ರೂಪಾಯಿ ಕೊಟ್ಟು ಸಿನಿಮಾ ನೋಡಿ, ಕಾಗದ ಸಿನಿಮಾನ ನಿಮ್ಗೋಸ್ಕರ ಮಾಡಿದ್ದಾರೆ. ಇನ್ನು ಹತ್ತಾರು ಸಿನಿಮಾಗಳನ್ನ ಮಾಡ್ತಾರೆ. ಈ ಸಿನಿಮಾನ ನೋಡಿದ್ರೆ ನೀವು ನೋಡಿ ಒಪಿನಿಯನ್ ಹೇಳ್ರಿ ಪಾಪ. ದಯವಿಟ್ಟು ಆ ಸಣ್ಣ ಪುಟ್ಟ ಕಲಾವಿದರು ಮಾಡಿದ್ದಾರೆ ಇಂಥ ಒಳ್ಳೆ ಮೆಸೇಜ್ ಇರೋ ಮೂವಿನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ಕಾಗದ ಸಿನಿಮಾನ ನೋಡಿ. ಡೈರೆಕ್ಟರ್ ಹೇಳೋದು ಒಂದೇ, ಇಂಥ ಸಿನಿಮಾಗಳನ್ನ ಮಾಡ್ತಾ ಇರಿ ಸರ್. ಹೊಸ ಕಲಾವಿದರಿಗೆ ಅಂದ್ರೆ ಇವಾಗ ಎಷ್ಟೋ ಜನ ಹುಡುಗರಿಗೆ ನೀವು ನೋಡ್ದೆ ಅಲ್ಲಿ ಫ್ರೆಂಡ್ಸ್ ಕ್ಯಾರೆಕ್ಟರ್ಗಳೆಲ್ಲಾನು ತುಂಬಾ ಅಲ್ಟಿಮೇಟ್ ಆಗಿ ಕೊಟ್ಟಿದ್ದೀರಾ, ಅವ್ರಿಗೂ ಒಳ್ಳೇದಾಗ್ಲಿ. ಇಂಥ ಒಳ್ಳೆ ಸಿನಿಮಾನ ಯಾರು ಮಿಸ್ ಮಾಡ್ಕೊಂಬೇಡಿ. ಯಾರ್ಯಾರು ಲವ್ ಮಾಡ್ತಾ ಇದೀರಾ, ಲವ್ ಮಾಡ್ಬೇಕು ಅನ್ಕೊಂಡಿದೀರಾ, ಲವ್ ಮಾಡಿ ಬ್ರೇಕಪ್ ಆಗಿರೋರು ಕೂಡ ಈ ಸಿನಿಮಾನ ನೋಡ್ಬೇಕು. ಮತ್ತೆ ಯಾರ ಮನೆಗಳಲ್ಲಿ ಆ ಜಾತಿ ಈ ಜಾತಿ ಅಂತ ಜಾಸ್ತಿ ರಿಸ್ಟ್ರಿಕ್ಷನ್ ಮಾಡ್ತಾ ಇರ್ತಾರೆ, ಅವ್ರನ್ನ ಕರ್ಕೊಂಡೋಗಿ ಮೊದ್ಲು ಈ ಸಿನಿಮಾನ ತೋರಿಸಿ. ಹಾ ಇಂಥವ್ರಿಗೆ ತೋರ್ಸ್ಬೇಕು ಬ್ರದರ್. ದಯವಿಟ್ಟು ಇರೋದು ಒಂದೇ ಜಾತಿ, ಅದು ಮನುಷ್ಯ ಜಾತಿ, ಅರ್ಥ ಮಾಡ್ಕೊಳ್ರಿ. ಈ ಜನರೇಷನ್ ಅಲ್ಲೂ ಜಾತಿ ಜಾತಿ ಅಂತ ಕೂತ್ಕೊಂಬೇಡಿ, ದಯವಿಟ್ಟು ಹೇಳ್ತೀನಿ ಕೇಳಿ. ಇಂಥ ಒಳ್ಳೆ ಕಾಗದ ಸಿನಿಮಾ ಬಂದಿದೆ, ದಯವಿಟ್ಟು ಯಾರು ಕೂಡ ಮಿಸ್ ಮಾಡ್ಕೊಂಬೇಡಿ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ಕಾಗದ ಸಿನಿಮಾನ ನೋಡಿ ಎಲ್ರಿಗೂ ಹರಸಿ ಆರೈಸಿ. ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳ್ರಿ. ಹಾ ನಿಮ್ಗೆ ಅಕ್ಕಿದೆ ಅದು ಹೇಳೋದು. ಬಟ್ ಈ ಟ್ರೈಲರ್ನ ನೋಡಿ, ಮೂರ್ ನಿಮಿಷ ಟ್ರೈಲರ್ನ ನೋಡಿ ಮೂರ್ ಅವರ್ ಮೂವಿನ ಹೇಳಕ್ ಹೋಗ್ಬೇಡಿ, ಕಮೆಂಟ್ ಹಾಕಕ್ ಹೋಗ್ಬೇಡಿ. ಏ ಯಾರು ಆಡೋ ಹುಡುಗರು ಮಾಡಿದಾರಂತೆ, ಚಿಕ್ಕ ಹುಡುಗರು ಮಾಡ್ಬಿಟ್ಟಿದಾರಂತೆ, ಯಾವ್ದೋ ಸ್ಕೂಲ್ ಲವ್ ಸ್ಟೋರಿ ಅಂತ. ಸ್ಕೂಲ್ ಲವ್ ಸ್ಟೋರಿ ಆದ್ರೆ ಏನು, ದೊಡ್ಡ ದೊಡ್ಡ ಸ್ಟಾರ್ಗಳ ಲವ್ ಸ್ಟೋರಿ ಆದ್ರೆ ಏನು, ರಿಸಲ್ಟ್ ಒಂದೇ ಅಲ್ವಾ? ಮೆಸೇಜ್ ಇಂಪಾರ್ಟೆಂಟ್ ಆಗುತ್ತೆ. ಹಾ ದಯವಿಟ್ಟು ಯಾರು ಕೂಡ ಮಿಸ್ ಮಾಡ್ಕೊಂಬೇಡಿ. ಕಾಗದ ಸಿನಿಮಾನ ನಿಮ್ಮ ಹತ್ತಿರದ ಚಿತ್ರಮಂದಿರಗಳನ್ನು ನೋಡಿ ಸಪೋರ್ಟ್ ಮಾಡಿ. Thank you.
ಎಲ್ಲ ಹೊಸ ಪ್ರತಿಭೆಗಳಿಗೂ ಸಪೋರ್ಟ್ ಮಾಡಿ ಅಂತ ಹೇಳಿ.
ಎಲ್ಲಾ ಹೊಸ ಪ್ರತಿಭೆಗಳಿಗೂ ಸಪೋರ್ಟ್ ಮಾಡ್ಲೇಬೇಕು ಬ್ರದರ್. ಇವಾಗ ಡೈರೆಕ್ಟರ್ ಸರ್ ನೋಡಿದ್ರಲ್ವಾ, ಎಲ್ರಿಗೂ ಆ ಚಾನ್ಸ್ಗಳನ್ನ ಕೊಟ್ಟಿದ್ದಾರೆ. ಆ ಹಂಗೆ ಇವಾಗ ತುಂಬಾ ಕಲಾವಿದರಿದ್ದಾರೆ ಬರ್ಬೇಕು ಅಂತ, ಯಂಗ್ಸ್ಟರ್ಗಳು. ದಯವಿಟ್ಟು ಎಲ್ರಿಗೂ ಚಾನ್ಸ್ ಕೊಡಿ ಡೈರೆಕ್ಟ್ರೆ, ನಿಮಗೆ ಕೇಳ್ಕೊಂತ ಇದ್ದೀನಿ. ಆ ಈ ಡೈರೆಕ್ಟರ್ಗಿಂತ ಪ್ರೊಡ್ಯೂಸರ್, ಕಾಗದ ಸಿನಿಮಾದ ಪ್ರೊಡ್ಯೂಸರ್ಗೆ ನಾನು ಸೆಲ್ಯೂಟ್ ಹೇಳ್ತೀನಿ ಗುರು. ಯಾಕಂತ ಹೇಳಿದ್ರೆ ಈ ಚಿಕ್ಕ ಹುಡುಗರ್ನ ನಂಬ್ಕೊಂಡು ನೀವು ದುಡ್ಡು ಹಾಕ್ತಿರಲ್ಲ ಗುರು, ಯಾವತ್ತು ದೇವ್ರು ನಿಮ್ನ ಕೈ ಬಿಡಲ್ಲ ಗುರು. ಇವಾಗ ಎಲ್ರು ದುಡ್ಡು ಮುಖ ನೋಡ್ತಾರೆ, ಕಲೆ ಮುಖ ಯಾರು ನೋಡಲ್ಲ, ಅರ್ಥ ಮಾಡ್ಕೊಬಿಡಿ. ಅಂತದ್ರಲ್ಲಿ ಇಂಥ ಚಿಕ್ಕ ಹುಡುಗರಿಗೆ ಆ ತರ ಸ್ಟೋರಿ ಕೊಟ್ಟು ಆ ಸ್ಟೋರಿನ ಹುಡುಗರು ಒಪ್ಕೊಂಡ್ ಮಾಡಿದಾರಲ್ಲ ಗುರು, ಸಲ್ಯೂಟ್ ಗುರು. ಏನ್ ಆಕ್ಟಿಂಗ್ ಮಾಡಿದಾರೆ ಹೇಳು. ಹಾ ಅಂಕಿತಾ ಅವ್ರು ಬಿಡಿ, ಅವರು ಫುಲ್ ಎಕ್ಸ್ಪೀರಿಯನ್ಸ್ ಅವರು ಆಕ್ಟಿಂಗ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೇದಾಗ್ಲಿ ಎಲ್ರಿಗೂ. ಕಾಗದ ಸಿನಿಮಾನ ಮಿಸ್ ಮಾಡದೆ ಎಲ್ರು ನೋಡಿ. Thank you.
Thank you bro.